Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಎರಡು ಹೊಸ ರೂಲ್ಸ್ಗಳು ಬಂದಿವೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತಹ ಮಾಹಿತಿ ಇದು. ಯಾಕೆ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರು ಪಡಿತಾ ಇದ್ದೀರಾ, ಸೊ ಅಂಥವ್ರಿಗೆ ಬಹಳ ಮುಖ್ಯವಾದಂತಹ ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇದೀಗ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಕೊಟ್ಟಿರುವಂತಹ ಎರಡು ಹೊಸ ರೂಲ್ಸ್ಗಳು ನೀವು ತಿಳಿದುಕೊಳ್ಳಲೇಬೇಕಾದಂತಹ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದು ಅಂತ ಹೇಳ್ಬೋದು. ಯಾಕಂತ ಅಂದರೆ, ಇವಾಗ ಕಳೆದ ದಿನಗಳಿಂದ ಏನಾಗ್ತಿದೆ, ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಬಿಡುಗಡೆ ಶುರು ಆಗಿದೆ ಅಂತಲೇ ಹೇಳ್ಬೋದು. ಹತ್ತತ್ರ ಆಲ್ರೆಡಿ ಒನ್ ವೀಕ್ ಹಾಕೋದಕ್ಕೆ ಸ್ಟಾರ್ಟ್ ಆಗಿದೆ ಕೂಡ. ಸೊ ಕೆಲವರಿಗೆ ಮಾತ್ರ ಈ ಒಂದು ಹಣ ಬಂದಿಲ್ಲ, ಸೊ ಕೆಲವ್ರಿಗೆ ಮಾತ್ರ ಈ ಒಂದು ಹಣ ಬಂದಿದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಇನ್ನೂ ಎಷ್ಟು ಪರ್ಸೆಂಟ್ ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಜಮಾ ಆಗಬೇಕು ಅಂತ ಅನ್ನೋದಾದರೆ, ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಹಣ ತಲುಪಿದೆ. ಇನ್ನು ಏಯ್ಟಿ ಪರ್ಸೆಂಟ್ ಜನಕ್ಕೆ ಇನ್ನೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಬಂದಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ನೀಡಿದ್ದಾರೆ. ಸೊ ಈ ಒಂದು ಎರಡು ಹೊಸ ರೂಲ್ಸ್ಗಳನ್ನು ನೀವು ತಿಳಿದುಕೊಂಡಿಲ್ಲ ಅಂತ ಅಂದರೆ ಗೃಹಲಕ್ಷ್ಮಿ ಹಣ ನಿಮಗೆ ಬರೋದಿಲ್ಲ. ಹೌದು ಫ್ರೆಂಡ್ಸ್, ಇನ್ನು ಮ ಇಷ್ಟು ದಿನ ಏನು ತೆಗೆದುಕೊಂಡಿದ್ರಿ ಹಣವನ್ನು, ಸೊ ಅವ್ರದ್ದು ಲೆಕ್ಕಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಇವಾಗ ಇವಾಗ ತಾನೇ ಬಂದಿರುವಂತಹ ಎರಡು ಹೊಸ ರೂಲ್ಸ್ಗಳು ಇದು. ಇವಾಗ ಆರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಬೇಕು. ನೆಕ್ಸ್ಟ್ ಐದು ಕಂತಿಗಳ ಹಣ ಕೂಡ ಬಿಡುಗಡೆ ಆಗಿದೆ. ಸೊ ಪೆಂಡಿಂಗ್ ಹಣ ಯಾರಿಗೆ ಉಳ್ಕೊಂಡಿದೆ, ಸೊ ಅಂಥವರು ಕೂಡ ಮಿಸ್ ಮಾಡ್ದಲೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಬೇಕಾಗುತ್ತೆ. ಸೊ ಅವ್ರಿಗೂ ಕೂಡ ಈ ಒಂದು ಎರಡು ರೂಲ್ಸ್ಗಳು ಅಪ್ಲೈ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಅದಕ್ಕೆ ಈ ಎರಡು ರೂಲ್ಸ್ಗಳ ಬಗ್ಗೆ ನೀವು ಮಿಸ್ ಮಾಡ್ದಲೇ ತಿಳಿದುಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವರಿಗೆ ಇನ್ನೂ ಕೂಡ ಏನಾಗಿದೆ ಅಂತ ಅಂದರೆ, ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು, ನಾಲ್ಕನೇ ಕಂತಾಗಿರ್ಬೋದು, ಐದನೇ ಕಂತಾಗಿರ್ಬೋದು. ಸೊ ಈ ಒಂದು ಇಷ್ಟು ಕಂತುಗಳ ಹಣ ಕೂಡ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ಅವ್ರ ಖಾತೆಗಳಿಗೆ ಜಮಾ ಆಗಿಲ್ಲ. ಸೊ ಅಂಥವರು ಕೂಡ ಮಿಸ್ ಮಾಡಬೇಡಿ. ಸೊ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಈ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಆ ಒಂದು ಎರಡು ರೂಲ್ಸ್ಗಳು ಏನು, ಸೊ ಇದ್ರ ಮೇಲೆ ಆರನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಇನ್ನೂ ಕೂಡ ಟ್ವೆಂಟಿ ಪರ್ಸೆಂಟ್ ಜನರಿಗೆ ತಲುಪಿರೋ ಕಾರಣ ತುಂಬಾ ಜನಗಳಿಗೆ ಇನ್ನೂ ಕೂಡ ಈ ಒಂದು ಆರನೇ ಕಂತಿನ ಹಣ ತಲುಪಬೇಕು. ಹಾಗಾದರೆ ಯಾರಿಗೆ ಹಣ ಬಂದಿಲ್ಲ, ಸೊ ಅವರು ಕೂಡ ಈ ಒಂದು ವಿಡಿಯೋವನ್ನು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಸೊ ಕೊನೆವರೆಗೂ ಈ ಒಂದು ವಿಡಿಯೋನ ನೋಡಿ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳಿದುಕೊಳ್ಳಿ. ಒಂದು ವೇಳೆ ಸ್ಕಿಪ್ ಮಾಡಿದ್ರೆ ಮೇಯ್ನ್ ಇಂಪಾರ್ಟೆಂಟ್ ಮಾಹಿತಿನೇ ಸ್ಕಿಪ್ ಕೂಡ ಆಗ್ಬೋದು. ಸೊ ಹಾಗಾಗಿ ಅರ್ಧಂಬರ್ಧ ತಿಳ್ಕೊಂಡ್ರೆ ಯಾವುದೇ ರೀತಿ ಒಂದು ಹೆಲ್ಪ್ ಆಗಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಸೊ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಫ್ರೆಂಡ್ಸ್, ನೀವೇನಾದರೂ ನನ್ನ ಒಂದು ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ನಿಮಗೆ ಡೈಲಿ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂತ ಅನ್ನೋದಾದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಇವಾಗ ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಸೊ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಕಲ್ಯಾಣ ಇಲಾಖೆ ನೀಡಿರುವಂತಹ ಒಂದು ಎರಡು ಹೊಸ ರೂಲ್ಸ್ಗಳು ಏನಂತ ಅಂದರೆ, ಸೊ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಹೊಸ ಹೊಸ ರೂಲ್ಸ್ಗಳು ಆ್ಯಡ್ ಆಗ್ತಾ ಇರುವಂತಹ ವಿಚಾರ ಸೊ ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇರುವಂಥದ್ದು. ಸೊ ಈ ಒಂದು ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆದಾಗ್ಲಿಂದನೂ ಕೂಡ ರೂಲ್ಸ್ಗಳು ಜಾಸ್ತಿ ಆಗ್ತಾನೇ ಇದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವಾಗ ಬಹಳಷ್ಟು ಮಂದಿಗೆ ಹಣ ಬಂದಿಲ್ಲ. ಸೊ ಏನು ಏನು ಕಾರಣಕ್ಕೋಸ್ಕರ ಈ ಒಂದು ಹಣ ನಮಗೆ ತಲುಪಿಲ್ಲ ಅನ್ನೋದಕ್ಕೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ, ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಸೊ ಅದಕ್ಕೆ ಈ ರೂಲ್ಸ್ಗಳು ಕೂಡ ಕಾರಣ ಆಗ್ಬೋದು. ಸೊ ಈ ಒಂದು ರೂಲ್ಸ್ ಕಾರಣ ಆಗ್ಬೋದು ಅಂತ ಕೂಡ ಹೇಳಿದ್ದಾರೆ. ಸೊ ಇವಾಗ ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಮಾತ್ರ ಆರನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಸೊ ಇವಾಗ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ ಮಾಧ್ಯಮದವರೊಂದಿಗೆ ಮಾತನಾಡಿಬಿಟ್ಟು ಸೊ ಮಾಧ್ಯಮದವರೊಂದಿಗೆ ಈ ಒಂದು ಇನ್ಫಾರ್ಮೇಷನನ್ನು ಹಂಚ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಬಾರಿ ಆರನೇ ಕಂತಿನ ಹಣಕ್ಕೆ ಹೊಸ ರೂಲ್ಸ್ಗಳನ್ನು ಆ್ಯಡ್ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಸೊ ಬಹಳಷ್ಟು ಮಂದಿಗೆ ಈ ಬಾರಿ ಹಣ ಬರೋದಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಅವರು ನೀಡಿದ್ದಾರೆ ಅಂತ ಹೇಳ್ಬೋದು. ಸೊ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಬಾರಿ ಆರನೇ ಕಂತಿನ ಹಣಕ್ಕೆ ಹಲವಾರು ಹೊಸ ಹೊಸ ರೂಲ್ಸ್ಗಳನ್ನು ಆ್ಯಡ್ ಮಾಡಲಾಗಿದೆ. ಜೊತೆಗೆ ಇದು ಈ ಒಂದು ಆರನೇ ಕಂತು ಬಹಳಷ್ಟು ಮಂದಿಗೆ ಬರೋಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹಾಗಿದ್ರೆ ಆ ಒಂದು ರೂಲ್ಸ್ಗಳು ಯಾವುವು? ಸೊ ಎರಡು ರೂಲ್ಸನ್ನು ತಂದಿದ್ದಾರೆ ಅಂತ ಹೇಳಿದ್ದೀನಿ. ಸೊ ಆ ಒಂದು ರೂಲ್ಸು ಯಾವುದು ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ರೂಲ್ಸ್ ಬಂದುಬಿಟ್ಟು, ಸೊ ಇವಾಗ ಮಕ್ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ತಂದಿರುವಂತಹ ಮೊದಲನೇ ರೂಲ್ಸ್ ಏನಂತ ಅಂದರೆ, ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಾರೆ, ಸೊ ಇವಾಗ ಬಿ ಪಿ ಎಲ್ ಕಾರ್ಡನ್ನು ಬಡತನ ರೇಖೆಗಿಂತ ಕೆಳಗೆ ಇರೋರಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಮೊದಲಿಂದನೂ ಅಷ್ಟೇ ಬಿ ಪಿ ಎಲ್ ಕಾರ್ಡ್ ಅಂತ ಅಂದರೆ ಯಾರೆಲ್ಲ ಬಡತನ ರೇಖೆಗಿಂತ ಕಡಿಮೆ ಇದ್ದಾರೆ ಸೊ ಅವ್ರಿಗೆ ಮಾತ್ರ ವಿತರಣೆ ಮಾಡುವಂಥದ್ದು ಅಂತ ಹೇಳಿದ್ದಾರೆ.
ಇವಾಗ ಏನಪ್ಪ ಅಂತ ಅಂದರೆ, ನೀವು ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದಾರಾ ಸಲ್ಲಿಸಿದ್ದೀರಾ, ಸೊ ಬಿ ಪಿ ಎಲ್ ಕಾರ್ಡನ್ನು ಈ ಒಂದು ಬಡತನ ರೇಖೆಗಿಂತ ಕೆಳಗೆ ಇರೋರಿಗೆ ಕೊಡಬೇಕು ಅಂತ ಹೇಳಿದರು ಮೊದಲಿಂದನೂ ಕೂಡ. ಆದರೆ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ಶ್ರೀಮಂತರ ಶ್ರೀಮಂತರ ಹತ್ರ ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡು ಇದೆ ಅನ್ನೋ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಅಂತ ಅಂದರೆ ಯಾರ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇರುತ್ತೆ, ಸೊ ಇವಾಗ ಆ್ಯಸ್ ಯೂಶ್ವಲ್ ಆಗಿ ಎಲ್ಲರ ಮನೇಲೂ ಕೂಡ ವೈಟ್ ಬೋರ್ಡ್ ಕಾರ್ ಇದೆ ಅನ್ನೋದು ಸೊ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಸೊ ಇವಾಗ ಇಲ್ಲಿ ಹೊಸ ರೂಲ್ಸ್ ತಂದಿರೋ ಪ್ರಕಾರ ಯಾರ ಯಾರ ಮನೆಯಲ್ಲಿ ವೈಟ್ ಬೋರ್ಡ್ ಕಾರ್ ಇರುತ್ತೆ, ಸೊ ಅಂಥವರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಯೋದಕ್ಕೆ ಅರ್ಹತೆ ಇಲ್ಲ, ಸೊ ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಅವರ ಕುಟುಂಬದಲ್ಲಿ ಯಾರಾದರೂ ಟ್ಯಾಕ್ಸ್ ಪೇಯರ್ಸ್ ಇದ್ದರೆ, ಸೊ ಇವಾಗ ವೈಟ್ ಬೋರ್ಡ್ ಇದ್ದರೂ ಕೂಡ ಅವರು ಅರ್ಹತೆ ಇರೋದಿಲ್ಲ. ಅದ್ರ ಜೊತೆಗೆ ಅವ್ರ ಫ್ಯಾಮಿಲಿಯಲ್ಲಿ ಯಾರಾದರೂ ಟ್ಯಾಕ್ಸ್ ಪೇಯರ್ಸ್ ಇದ್ದರೆ, ಸೊ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಿದರೆ, ಅಂಥ ಸಂದರ್ಭದಲ್ಲಿ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಿದರೆ ಅವರು ಕೂಡ ಹಣವನ್ನು ಪಡೆಯೋದಕ್ಕೆ ಅರ್ಹತೆ ಇಲ್ಲ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಏಳು ಎಕರೆಗಿಂತ ಜಾಸ್ತಿ ಜಮೀನು ಇದ್ದರೆ ಸೊ ಅಂಥವ್ರಿಗೂ ಕೂಡ ಹಣ ಸಿಗೋದಿಲ್ಲ. ಸೊ ಇದಕ್ಕಿಂತ ಮುಂಚಿತವಾಗಿ ಈ ಒಂದು ರೂಲ್ಸ್ಗಳು ಇದ್ದು ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಏನು ಸ್ಟಾರ್ಟ್ ಮಾಡಿದ್ರು, ಸೊ ಅವಾಗಿಂದನೂ ಕೂಡ ಈ ರೂಲ್ಸ್ಗಳು ಇದ್ದು, ಸೊ ಏಳು ಎಕರೆ ಜಮೀನಿಗಿಂತ ಜಾಸ್ತಿ ಇದ್ದರೆ ಹಣ ಬರೋದಿಲ್ಲ, ವೈಟ್ ಬೋರ್ಡ್ ಕಾರ್ ಇದ್ದರೆ ಹಣ ಬರೋದಿಲ್ಲ, ಅಂಥವ್ರಿಗೆ ಬಿ ಪಿ ಎಲ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತೀವಿ. ಸೊ ಈ ರೀತಿ ಹಲವಾರು ರೂಲ್ಸ್ಗಳನ್ನು ತೆಗೆದುಕೊಂಡು ಬಂದಿದ್ದರು. ಸೊ ಮಧ್ಯದಲ್ಲಿ ಬಿಟ್ಟಿದ್ರು. ಬಟ್ ಇವಾಗ ಆರನೇ ಕಂತಿನ ಹಣ ಜನ ಯಾರೆಲ್ಲ ಇವಾಗ ನಮಗೆ ಯಾವ ಕಂತಿನ ಹಣ ಬರ್ ಬರ್ತಿಲ್ಲ ಅಂತ ಜನಸಂದರ್ಶನ ಏನು ನಡೆಸಿದ್ರು, ಸೊ ಅಲ್ಲಿ ತುಂಬಾ ಕಂಪ್ಲೇಂಟ್ಗಳು ಹೋಗಿದೆ. ಸೊ ಇವಾಗ ಸರ್ಕಾರ ಏನು ಮಾಡ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ. ಇವಾಗ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ವೈಟ್ ಬೋರ್ಡ್ ಕಾರ್ ಇದ್ದವರೆಲ್ಲ ಶ್ರೀಮಂತರು ಅಂತ ಯಾರೆಲ್ಲ ಒಪ್ಕೊತೀರಾ, ಸೊ ಮೆಸೇಜ್ ಮಾಡಿ. ನನ್ನ ಪ್ರಕಾರ ವೈಟ್ ಬೋರ್ಡ್ ಕಾರನ್ನು ಇಟ್ಕೊಂಡಿರೋರು ಎಲ್ಲರೂ ಕೂಡ ಶ್ರೀಮಂತರಲ್ಲ. ಯಾಕೆ ಅಂತ ಅಂದರೆ ಕೆಲವೊಂದು ಊರುಗಳಲ್ಲಿ ಇನ್ನೂ ಕೂಡ ಬಸ್ ವ್ಯವಸ್ಥೆ ಇರೋದಿಲ್ಲ. ಸೊ ಮನೆಯಲ್ಲಿ ಏಜ್ಡ್ ಪರ್ಸನ್ಸ್ ಇರ್ತಾರೆ. ಸೊ ಹುಷಾರಿಲ್ದಿರೋ ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು. ಈಗ ರಾತ್ರೋರಾತ್ರಿ ಅವ್ರನ್ನ ಒಂದು ವೇಳೆ ಇವಾಗ ಎಕ್ಸಾಂಪಲ್ ಕೊಡ್ತಿರೋದು, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಈ ಗೌರ್ಮೆಂಟ್ನವರು ಗೌರ್ಮೆಂಟ್ ಬಸ್ಸನ್ನು ಕಳಿಸ್ಕೊಡ್ತಾರ ಮನೆ ಹತ್ರ. ಒನ್ not eight ಏನೋ ಬಿಟ್ಟಿದ್ದೀವಿ, ಸೊ ಅದರಲ್ಲೇ ಹೋಗ್ಬೋದಲ್ವ ಅಂತ ಕೆಲವರು ಪ್ರಶ್ನೆ ಮಾಡ್ಬೋದು. ಬಟ್ ಒನ್ not eight ಬಿಟ್ಟರೂ ಕೂಡ ನಮ್ಮ ಮನೆಯಲ್ಲಿ ಕಾರಿದ್ದು ನಾವು ಆ ಒನ್ not eight ಬರೋದ್ರ ಬದಲು ಆ ಟೈಮಿಂಗ್ಸಲ್ಲಿ ನಾವೇ ಕರ್ಕೊಂಡೋಗ್ಬಿಟ್ಟು ಆಸ್ಪತ್ರೆಗೆ ತೋರಿಸ್ಬೋದಲ್ವಾ. ಸೊ ಅದು ಒನ್ not eight use ಆಗುತ್ತೆ. ಬಟ್ ಇರೋದನ್ನು ಹೇಳ್ತಿರೋದು ವೈಟ್ ಬೋರ್ಡ್ ಕಾರ್ ಆಗಿರ್ಬೋದು, ಯಾವುದೇ ಒಂದು ವೆಹಿಕಲ್ ಆಗಿರ್ಬೋದು, ಇವರು ಇವಾಗ ವೈಟ್ ಬೋರ್ಡ್ ಕಾರ್ ಅಂತ ಹೇಳ್ತಿದ್ದಾರೆ. ಇವಾಗ ಎಲ್ಲರೂ ಕೂಡ ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಇರುತ್ತೆ. ಸೊ ಬಿಸಿಲಲ್ಲಿ ಬೈಕ್ ತಗೊಳ್ಳೋ ರೇಟಲ್ಲೇ ಕಾರ್ ತೊಗೋಬೋದು ಅಂತ ಎಲ್ಲರೂ ಕೂಡ ವೈಟ್ ಬೋರ್ಡ್ ಕಾರ್ಡನ್ನು ತಗೋ ಕಾರನ್ನು ತೆಗೆದುಕೊಂಡಿರ್ತಾರೆ. ಅದೇ ಒಂದು ಒಂದು ಪ್ರಾಬ್ಲಮ್ ಅನ್ನೋ ರೀತಿ ವೈಟ್ ಬೋರ್ಡ್ ಕಾರ್ ಇದ್ದರೆ ಇವಾಗ ಹಣ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ ಸರ್ಕಾರದವರು. ಇದು ನಾನಂತೂ ಒಪ್ಪೋದಿಲ್ಲ. ಸೊ ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಸೊ ನಿಮಗೂ ಇದೆ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ನಿಮಗೆ ಏನು ಅನಿಸುತ್ತೆ ಸೊ ಅದನ್ನು ಕಮೆಂಟ್ ಮಾಡ್ಬೋದು. ಸೊ ಹಾಗಾಗಿ ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೇ. ಸೊ ಬನ್ನಿ, ಜಾಸ್ತಿ ಚರ್ಚೆ ಬೇಡ, ನೆಕ್ಸ್ಟು ನೋಡೋಣ. ಇವಾಗ ಏಳು ಎಕರೆಗೆ ಜಾಸ್ತಿ ಇದ್ದರೆ ಸೊ ಅವ್ರಿಗೂ ಕೂಡ ಹಣ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಸರಿಯಾಗಿ ವೆರಿಫೈ ಆಗಿರಲಿಲ್ಲ, ಮೊದಲಿಂದ ಮೊದಲೇ ಹೇಳಿದರು, ಬಟ್ ವೆರಿಫೈ ಆಗಿರಲಿಲ್ಲ. ಈ ಬಾರಿ ವೆರಿಫೈ ಮಾಡಿ ಇಂಥವ್ರ ಲೀಸ್ಟನ್ನು ರೆಡಿ ಮಾಡಿದಾರಂತೆ. ಸೊ ಹಾಗಾಗಿ ಇವರಿಗೆ ಹಣ ಬರೋದಿಲ್ಲ. ವೈಟ್ ಬೋರ್ಡ್ ಕಾರ್ ಇರೋರಿಗೆ, ಏಳು ಎಕರೆಗಿಂತ ಜಾಸ್ತಿ ಜಮೀನು ಇರೋರಿಗೆ, ಟ್ಯಾಕ್ಸ್ ಪೇಯರ್ಸ್ಗೆ ಹಣ ಬರೋದಿಲ್ಲ ಅಂತ ಮೊದಲನೇದಾಗಿ ಮೊದಲನೇ ರೂಲ್ಸಲ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. The next second rules ಏನಪ್ಪ ಅಂತ ಅಂದರೆ, ಇವಾಗ ಕೆಲವರು ತುಂಬಾ ಟೆನ್ಷನ್ ಆಗಿದ್ದರು. ಸೊ ನಾವು ಜಿ ಎಸ್ ಟಿ ಆಗಿರ್ಬೋದು ಅಥವಾ I T returns, I T income tax payment payers ಅಲ್ಲ ಅಂತ ಅಂದರೂ ಕೂಡ ನಮಗೆ ಹಣ ಬಂದಿಲ್ಲ ಅಂತ ಅಂತಿದ್ರು. ಇವಾಗ ಜನತಾ ಸಂದರ್ಶನ ಅಂತ ಏನು ಮಾಡಿದ್ರು, ಸೊ ಅಲ್ಲಿ ಅತಿ ಹೆಚ್ಚು ಕಂಪ್ಲೇಂಟ್ ಬಂದಿತ್ತಂತೆ. ಸೊ ಅದನ್ನು ರೀಸಾಲ್ವ್ ಮಾಡಿದಾರಂತೆ. ಸೊ ರೀಸಾಲ್ವ್ ಮಾಡಿದ್ದೀವಿ ಅನ್ನೋ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಸೊ ಇವಾಗ ಏನಾಗ್ತಿದೆ ಅಂತ ಅಂದರೆ, ಯಾರಿಗೆ ಈ ರೀತಿ ತೋರಿಸ್ತಾ ಇತ್ತು ಜಿ ಎಸ್ ಟಿ ಪೇಯರ್ಸು ಮತ್ತು I T returns ಅಂತ ತೋರಿಸ್ತಿತ್ತು, ಅವ್ರದನ್ನ ರೀಸಾಲ್ವ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಅದು ಮಾಡಿದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಇವತ್ತಿನ ಮಾಹಿತಿ ಪ್ರಕಾರ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಅವರು ಜಿ ಎಸ್ ಟಿ ಹಾಗೆಯೇ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅಂದರೂ ಕೂಡ ಅವ್ರ ಸ್ಟೇಟಸಲ್ಲಿ ಏನು ತೋರಿಸ್ತಿತ್ತು, ಈ ರೀತಿ ಜಿ ಎಸ್ ಟಿ ಪೇಯರ್ಸ್ ನೀವು ಅದಕ್ಕೆ ಹಣ ಬರೋದಿಲ್ಲ ಅಂತ ಮೊನ್ನೆ ತಾನೇ ನಾನು ತಿಳಿಸ್ಕೊಟ್ಟಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಈ ರೀತಿ ತೋರಿಸಿದ್ರೆ ಹಣ ಬರೋದು ತುಂಬಾ ತಡ ಆಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ ಅಂತ. ಬಟ್ ಇಲ್ಲಿ ಹೇಳ್ತಿದ್ದಾರೆ ಇವತ್ತು ಆ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡಿದ್ದೀವಿ, ಸೊ ನೆಕ್ಸ್ಟು ಅವ್ರಿಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅವರ ಲಿಸ್ಟನ್ನು ರೆಡಿ ಮಾಡಿದಾರಂತೆ. ಸೊ ಆ ಒಂದು ಲಿಸ್ಟನ್ನು ರೆಡಿ ಮಾಡಿ ಹಣ ಬಿಡುಗಡೆ ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆಯನ್ನು ಮಾಡಿಕೊಟ್ಟಿದ್ದಾರಂತೆ. ಸೊ ನೋಡೋಣ ಅಂಥವ್ರಿಗೆ ಹಣ ಬರುತ್ತಾ ಅಂತ. ಯಾರಿಗೆಲ್ಲ ಸ್ಟೇಟಸಲ್ಲಿ ಜಿ ಎಸ್ ಟಿ ಪೇಯರ್ಸ್ ಅಂತ ತೋರಿಸ್ತಿತ್ತು, ಸೊ ಅಂಥವ್ರಿಗೆ ಯಾರಿಗಾದ್ರೂ ಹಣ ಬಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೋಡೋಣ. ಆವಾಗ ನಮಗೂ ಕೂಡ ಗೊತ್ತಾಗುತ್ತೆ, ಇಲ್ಲ ಅಂತಂದರೆ ನಮಗೂ ಆ ಒಂದು ಇನ್ಫಾರ್ಮೇಷನ್ನು ಗೊತ್ತಾಗೋದಿಲ್ಲ. ಸೊ ಇವಾಗ ಈ ಒಂದು ಸುಳ್ಳು ಆಪಾದನೆ ಏನಿತ್ತು, ಸೊ ಅವ್ರಿಗೆ ತನಿಖೆಯನ್ನು ನಡೆಸಿ ಲಿಸ್ಟನ್ನು ರೆಡಿ ಮಾಡಿ ಹಣ ಬಿಡುಗಡೆ ಮಾಡೋದಕ್ಕೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಎಲ್ಲ ಒಂದು ರೆಡಿ ಮಾಡ್ಕೊಂಡಿದ್ದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಸೊ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.